ಅಮ್ಮಣಿ ಸರೋಜಮ್ಮ ಬಾರಮಣಿ, ಒತ್ತಾಯ್ತು. ಅದೆಷ್ಟೊತ್ತು ಮಾಡ್ತೀಯ ಬಾರಮ್ಮ, ಹೋಗನ್ ಬಾರಮ್ಮ, ಬಿಸ್ಲಾಯ್ತು. ಅತ್ಲಾಗಿಂದ ಬರೋಷ್ಟೊತ್ತಿಗೆ ಒತ್ತಾಗ್ಬಿಡುತ್ ಕಣ್ ನೋಡು, ನಿಮ್ಮ ಮಾಮ್ ಬೈಯತ್ ಮತ್ತೆ. ಬಾ ಬೇಗ ಬಾ. ಬಂದೆ ಕಣ್ ತಡಿಯತ್ತೆ, ಬಂದೆ ತಡ್ರಿ. ಈ ಹುಡುಗಿಗೆ ಒಂದ್ 100 ಸಲ ಬಡ್ಕೊಂಡಿದ್ದೀನಿ ನಾನು. ಎಲ್ಲಾರ ಟಿಪ್ಟೂರ್ಗೋ ಎಲ್ಲಾರ ಸಾಮಾನ ಏನಾರು ತಗೊಂಬರಕ್ ಹೋದಾಗ ಒಂದ್ ಸ್ವಲ್ಪ ಬೇಗ ಹೊರಡಮ್ಮ ಅಂತ. ಟೈಮಿಗೆ ಸರಿ ಬಸ್ಗಳು ಸಿಗಲ್ಲ, ಆಟೋಗಳು ಸಿಗಲ್ಲ. ಈ ಬಿಸಿಲು ಬೇರೆ, ಈ ಬಿಸಿಲಲ್ಲಿ ಅಯ್ಯ ಅನ್ಕೊಂಡು ತಗೊಂಬರೋ ಅಷ್ಟೊತ್ತಿಗೆ ಸಾಕ್ ಸಾಕಾಗಂಗ ಆಗುತ್ತೆ. ಅದ್ರಲ್ಲಿ ಹುಡುಗಿ ಬೇರೆ ಅಯ್ಯ ಅನ್ನಿಸ್ತಾಳೆ. ಬಾರಮ್ಮ ಅತ್ಲಾಗ ಗೊತ್ತಾಯ್ತು. ಆ ಹುಡುಗಿ ಇವಳು ನೇತ್ರಮ್ಮ ಅದೆಷ್ಟು ಬಡ್ಕೊಂತಿದ್ದಾಳ ಏನ, ಅಲ್ಲೇ ಒಳ್ ಕುಂತಿರ್ತಾಳ ಅವಳು. ಬಂದೆ ಕಣ್ ನಡ್ರಿ ಅತ್ತೆ, ಹೋಗ ನಡ್ರಿ, ನಾನು ಒತ್ತಾಯ್ತು ಕಣ್ ನಡ್ರಿ. ಏನಮ್ಮ ಮಾಡ್ತಿದ್ದೆ ನೀನು? ಅದೇ ತಿಂಡಿ ಎಲ್ಲ ತಿಂಡಿ ಎಲ್ಲ ರೆಡಿ ಆಗಿದ್ಯಾ, ಮಕ ತಕೊಂಡೆಲ್ಲ ಏನ್ ಮಾಡ್ತಿದ್ದೆ ನೀನು ಒಳಿಕೆ? ಏನ್ ಮಾಡೋಣತ್ತೆ, ಕೌಟ್ ಹುಡುಕ್ತಿದ್ದೆ. ಮೊನ್ನೆ ಕೊಬ್ಬರಿ ಸುಲ್ಸಿದ್ವಲ್ಲ, ಕೌಟ್ ಉಳಿದಿತ್ತಲ್ಲ ಅದು ಹುಡುಕ್ತಿದ್ದೆ. ಹೆಂಗ ತಿಪ್ಟೂರಿಗೆ ಹೋಗ್ತಿದೀವಿ, ತಗೊಂಡೋಗಿ ಎಣ್ಣೆ ಅಂಗಡಿ ಕೊಟ್ರೆ ಹಳ್ಳೆಣ್ಣನೋ ಇಲ್ಲ ಕೊಬ್ಬರಿ ಎಣ್ಣೆನೋ ಏನಾರ ಕೊಡ್ತಾರೆ. ಅದಕ್ಕೆ ನೋಡ್ತಿದ್ದೀನಿ, ಮಂಚದಡಿಲೇ ಇಟ್ಟಿದ್ದೆ, ಅದೆಲ್ಲೋಯ್ತ ಏನಮ್ಮ ಸಿಗ್ತಾನೆ ಇಲ್ಲ. ಅದೇನಮ್ಮ ನೋಡಿ ಅಂತ ಕೆಲಸ ಮಾಡಿ ಅಂತ ನೀನು. ಅಲ್ಲ ಕಣಮ್ಮ, ಮೊನ್ನೆ ಯಾರ ಎಣ್ಣೆಯವರು ಬಂದಿದ್ರು, ಅದಕ್ಕೆ ಎಲ್ಲ ಕೌಟ್ಗಳು ಇದ್ವಲ್ಲ, ನಿಮ್ಮ ಮಾಮ ತಕೊಂಬಂದ್ ಕೊಡ್ತು, ತಗೊಳ್ಳಿ ಹತ್ಲಾಕ್ ಕೊಡು ಅಂತ ಕೊಟ್ಟು 1 ಲೀಟ್ರನ ಅರ್ಧ ಲೀಟರ್ ಮುಕ್ಕಾಲ್ ಲೀಟರ್ನ ಏನೋ ಬಂತಮ್ಮ ಹಳ್ಳೆಣ್ಣೆ ತಗೊಂಬಿಟ್ಟು. ನೀನು ಹುಡುಕ್ತಿದ್ಯಲ್ಲ ನೋಡಿ ಅಂತ ಕತೆ ಆಗೋಯ್ತು. ಹಾ, ಇವಾಗ ನಾನು ಕರ್ದಿರಿಲ್ಲ ಅಂದ್ರೆ ನೀನ್ ಇವತ್ತು ಹುಡ್ಕದ್ ಬಿಡ್ತಿರಲ್ಲ, ಅದ್ ಸಿಕ್ತಿರಲ್ಲ, ಹಂಗಾಗ್ತಿತ್ತು ಕತೆ. ಬಾ ಇವಾಗ ಹೋಗಣ ಬಾ, ಒತ್ತಾಯ್ತು. ಹೋಗತ್ತೆ ಅತ್ಲಾಗೆ. ನಾನು ಏನಾಯ್ತಪ್ಪ ಮಂಚದಡಿಲೇ ಇಟ್ಟಿದ್ದೆ ಕೌಟು, ಕವರಲ್ಲೆಲ್ಲ ಕಟ್ಟಿಟ್ಟಿದ್ದು ಕೌಟ್ ಏನಾಯ್ತು ಅಂತ ನಾನು ಹುಡ್ಕಾಡ್ತಿದ್ದೀನಿ. ಹಾ ನಡ್ರಿ ಇನ್ನೇನು, ಹೋಗ ನಡ್ರಿ ಇನ್ನೇನು. ಹೋಗೋಣ, ಒತ್ತಾಯ್ತು. ಬಿಸಿಲು ಬೇರೆ ಜಾಸ್ತಿ ಆದ್ರೆ ಮತ್ತೆ ಅತ್ಲಾಗಿಂದ ಬರಕ್ ಆಗಲ್ಲ. ಅತ್ತೆ ಮಾಮಂಗ್ ಹೇಳಿದ್ರ ನೀವು? ನೀ ಸರೋಜಮ್ಮ ಸುಮ್ಮಕ್ ಬಾ, ಒತ್ತಾಯ್ತು ಹೋಗೋಣ ಬಾ. ನಿಮ್ಮ ಮಾಮ ಯಾವಾಗ ಬರುತ್ತೋ ಏನೋ, ನಿಮ್ಮ ಮಾಮನ್ ಕಾಯ್ಕೊಂಡ್ ಕೂತ್ಕೊಂಡ್ ನಾವ್ ಹೇಳೋ ಅಷ್ಟೊತ್ತಿಗೆ ಅಲ್ಲೇ ಹೋಗಿ ಸಾಮಾನ್ಯ ತಗೊಂಬಂದ್ ಬಿಡ್ಬೋದು. ಬಾರಮ್ಮ ಸುಮ್ಕೆ. ಆ ಹುಡುಗಂಗೆ ಹೇಳಿದನಲ್ಲ ಏನ ಕುಮಾರಣ್ಣಂಗೆ, ಅವ್ನು ಹೇಳ್ತಾನ್ ಕಣ್ ಬಾ. ನಿಮ್ಮ ಮಾಮ ಬಂದ್ರೆ ಹಿಂಗೆ ತಿಪ್ಟೂರಿಗೆ ಹೋದ್ರು ಅಡ್ಗೆ ಸಾಮಾನೆಲ್ಲ ತಗೊಂಬರಕ್ಕೆ, ರೇಷನ್ ಸಾಮಾನೆಲ್ಲ ತಗೊಂಬರಕ್ ಹೋಗಿದ್ದಾರೆ ಅಂತ ಹೇಳಂತ ಹೇಳಿಲ್ವಾ? ಬಾ ಹೇಳುದ್ ಬಾ. ನಡ್ರಿ ಅತ್ತೆ, ಆಯ್ತು ಹೋಗ ನಡ್ರಿ.
ಇದ್ಯಾಕೆ ಎಲ್ಲ ಅರ್ಜೆಂಟ್ ಅರ್ಜೆಂಟಾಗೆಲ್ಲ ಹೊಲ್ಟಿಯಾ? ಆ ಹುಡ್ಗಿಗೂ ಕರ್ಕೊಂಡು ಹೋಗ್ತಿದ್ಯಲ್ಲ, ಎಲ್ಲೇ ಹೋಗ್ತಿರೋದು?
ಎಲ್ಲೋಗಣ, ಎಲ್ಲಾರ ಹೋಗ್ತಿದ್ರಲ್ಲ ಕೇಳ್ಬಿಡ್ತೀಯ ಮದ್ದಕ್ ಬಂದ್ಬಿಟ್ಟು ಎಲ್ಲಿ ಹೋಗ್ತಿದ್ಯಾ ಅಂತ. ಎಲ್ಲೂ ಇಲ್ಲ, ಅದೇ ಅಡ್ಗೆ ಸಾಮಾನುಗಳೆಲ್ಲ ಖಾಲಿ ಆಗಿದ್ವಲ್ಲ, ಇನ್ನೇನ್ ರೇಷನ್ ಸಾಮಾನುಗಳೆಲ್ಲ ಹಬ್ಬಕ್ ತಗೊಂಬರ್ಬೇಕಿತ್ತಲ್ಲ, ಹೋಗತ್ಲಾಗೆ ಪುರ್ಸೊತ್ತಾಗಿದ್ದು ಇವತ್ತೇ ಹೋಗ್ ತಗೊಂಬರೋಣಂತ ಹೋಗ್ತಿದೀವಿ.
ಓಹೋ, ಪರವಾಗಿಲ್ಲ ಕಣೆ ಹಂಗಾರೆ. ಆ ಕೈಲಿ ದುಡ್ಡು ಐತಂತ ನನಗೆ ಹೇಳ್ದಂಗೆ ಕೇಳ್ದಂಗೆ ಹೊಲ್ಟ್ಬಿಟ್ಟಿಯಾ ಸೊಸೆ ಕರ್ಕೊಂಬಿಟ್ಟು. ನೋಡ್ದೆ ನಮ್ಮ, ನೋಡು ನೋಡು ನಿನ್ ಕತೆನ. ಸರಿ ಕಣ, ಆಯ್ತು ಹೋಗ್ ಬಾರಮ್ಮ, ಇನ್ನೇನ್ ಮಾಡಕ್ಕಾಗುತ್ತೆ, ಹೋಗ್ ಬಾ.
ನಿನ್ ಕಳಜ ಸುಮ್ಕೆ ಕಂಡ್ಯಾವ್ರೆ, ಎಷ್ಟ್ ಮಾತಾಡ್ತೀಯ ನೀನು? ಆಹಾ ನೋಡ್ದು ನೀನು, ನಾನೇನ್ ಸೊಸೆ ಕರ್ಕೊಂಡ್ಬಿಟ್ಟು ಫಿಲಂ ನೋಡಕ್ ಹೋಗ್ತಿರೋದು? ಆ.
ಹಬ್ಬಕ್ಕೆ ಸಾಮಾನುಗಳೆಲ್ಲ ಖಾಲಿ ಆಗವೆ, ಯಾವತ್ತಿದ್ರು ಹೋಗಿ ತಗೊಂಬರ್ಬೇಕತ್ಲ, ಹೋಗ್ ಪುರ್ಸೊತ್ತಾಗಿದೀವಿ ತಗೊಂಬರೋಣಂತ ನಾವ್ ಹೇಳ್ತಿದೀವಿ. ಒಂದ್ ಕೆಲಸ ಮಾಡುವಂಗಾರೆ ತಗ, ನೀನೇನೇನೆ ದುಡ್ಡು ತಗೊಂಡು ಹೋಗ್ಬಿಟ್ಟು ನೀನೇ ಅದೇನ್ ಸಾಮಾನುಗಳು ತಗೊಂಬ ಹೋಗು. ಹೆಂಗ ಬಿಸ್ಲಲ್ಲಿ ನಮ್ಗೆ ಅಯ್ಯ ಅನ್ಕೊಂಡ್ ಬರೋದು ತಪ್ಪುತ್ತೆ ಹೆಂಗ. ಓಹೋ, ನಾನ್ ಏನ್ ಆತ್ಲಾಗಿ ಆ ಹುಡುಗಿ ಕರ್ಕೊಂಡು ಹೋಗ್ಬಿಟ್ಟು ಸಾಮಾನುಗಳೆಲ್ಲ ತಗೊಂಬರೋಣ ಆತ್ಲಾಗಿ. ಆ ವಜ್ಜ ಪಾಪ ಕೆಲ್ಸ ಅಲ್ಲಿ ಇಲ್ಲಿ ತೋಟ ಹೊಲ ಅಂತ ನೋಡ್ಕೊಂತಿರುತ್ತೆ. ಆ ಹುಡ್ಗ ಕೆಲ್ಸಕ್ಕೆ ಅಲ್ಲಿ ಇಲ್ಲಿ ಹೋಗ್ತಾನೆ, ಪುರ್ಸೊತ್ ಮಾಡ್ಕೊಂಡ್ ನಾವೇ ಹೋಗ್ ಬರೋದಂತ ಆ ಹುಡುಗಿ ಕರ್ಕೊಂಡು ಹೋದ್ರೆ ನೀನು ಸೀಮೆಗಿಲ್ಲದೆಲ್ಲ ಮಾತಾಡ್ತೀಯ. ತಗ ನೀನೇ ತಗೊಂಬ ಹೋಗು, ನಾವ್ ಹೋಗಲ್ಲ. ಅಮ್ಮಣಿ ನಡಿ, ಅಮ್ಮಣಿ ಸರೋಜಮ್ಮ ಹೋಗ ನಡಿ.
ಯಾ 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 ತಡಿಯೆ ತಡಿಯೆ ಒಂದ್ರಿಟು, ಅದ್ ಯಾಕೆ ಹಿಂಗ್ ಆಡ್ತೀಯ ತಡಿಯೆ. ಅಬಾ ಅಬಾ ಬಾಬಾ, ಅಲ್ ಕಣೆ ನಾನ್ ನಿನ್ನೇನೆ ಮಾತಾಡ್ದೆ, ಇನ್ನೇನ್ ತಪ್ಪು ಮಾತಾಡ್ದೆ ಅಂತ ಹಿಂಗ್ ಆಡ್ತಿದ್ಯಾ? ಅಯ್ಯೋ, ನನ್ಗೆ ಹೇಳ್ದಂಗೆ ಸೊಸೆ ಕರ್ಕೊಂಡು ಇಬ್ರಾಳು ಹೋಗ್ತಿದ್ರಲ್ಲಮ್ಮ, ಎಲ್ಲಮ್ಮ ಹೋಗ್ತಿರೋದಂತ ಕೇಳದಮ್ಮ, ಅದ್ರಲ್ಲಿ ಇನ್ನೇನೈತೆ ತಪ್ಪು? ಒಂದ್ ಮಾತಾಡಿದ್ರೆ ನಾನು ನೀನ್ ನೂರ್ ಮಾತಾಡ್ತೀಯಮ್ಮ ಅತ್ಲಾಗಿ. ಆಯ್ತ್ ಕಣ್ ಹೋಗಮ್ಮ, ಹೋಗ್ ಕರ್ಕೊಂಡ್ ಬಾ, ಅದೇನ್ ಸಾಮಾನ್ಗಳು ತಗೊಂಬ ಹೋಗ್, ನನ್ ತಪ್ಪಾಯ್ತ್ ಕಣ್ ಹೋಗಿ.
ಸರಿ ಕಣಜ, ಆಯ್ತು ಹೋಗ್ ಬರೋಣ ಹಂಗಾರೆ. ನಾನು ಹಂಗೆ ಆ ಹುಡುಗಿ ಎಲ್ಲ ಆಟ ಆಡಕ್ ಹೋಗಿದ್ದಾನೆ, ಊಟಕ್ಕೂ ಬಂದಿಲ್ಲ ಏನಿಲ್ಲ. ಎಲ್ಲಾರ ಸಿಕ್ಕಿರ ಕರ್ಕೊಂಬಂದ್ಬಿಟ್ಟು ಊಟ ಮಾಡಿಸಿ, ಎಲ್ಲೂ ಕಳಿಸ್ಬೇಡ ಬಿಸಿಲಲ್ಲಿ ಜಾಸ್ತಿ ಆಟ ಆಡಕ್ಕೆ. ಹಾ
ಹೋಗೆ ಸುಮ್ಕೆ, ಆ ಹುಡ್ಗಂಗೆ ಎಲ್ಲಿ ಕರ್ಕೊಂಬರಕ್ ಹೋಗ ನನ್ಗೆ ಇವಾಗ. ನನ್ಗೆ ಹೊಲತಾವಿಂದ ಬಂದು ಬಿಸ್ಲಲ್ಲಿ ಸುಸ್ತಾಗಂಗ ಆಗ್ತೈತೆ, ಉಸಿರಾಡಕ್ ಆಗ್ತಿಲ್ಲ, ಅಷ್ಟ್ ಸುಸ್ತಾಗ್ತೈತೆ. ಒಂದ್ಗಳಿಗೆ ಸುಧಾರಿಸ್ಕೋಬೇಕು ಹೋಗು, ಅವ್ನ್ ಬರ್ತಾನ ಹೋಗು, ಎಲ್ಲ ಆಟ ಆಡ್ತಿರ್ಬೇಕು.
ಸರಿ ಕಣಮ್ಮಮ್ಮ, ಆಯ್ತು ಹೋಗ್ ಬರೋನೇನಮ್ಮಮ್ಮ?
ಕಣಮ್ಮ ಆಯ್ತು, ಎಷ್ಟನ ಇರ್ಲಿ, ಬೇಗ ಹೋಗಿ ಹಂಗೆ ಬೇಗ ಬಾರಮ್ಮ. ನಿಮ್ಮ ಅತ್ತೆಗೆ BP ಬೇರೆ ಜಾಸ್ತಿ ಆಗ್ಬಿಡುತ್ತೆ ಬಿಸ್ಲಲ್ಲಿ, ಜಾಸ್ತಿ ಬಿಸ್ಲಲ್ಲಿ ಎಲ್ಲೂ ನಿಲ್ಸ್ಕೊಳಕ್ ಹೋಗ್ಬೇಡ. ಕಾಲ್ ನೋವಂತ ಅಯ್ಯೋ ಅಂತಿರ್ತಾಳೆ. ಆದಷ್ಟುನು ಬೇಗ ಹೋಗ್ ಬೇಗ ಬಂದ್ಬಿಡ್ರಿ, ಬಸ್ಸಿಗೆ ಏನು ಕಾಯ್ಕೊಂಡು ನಿಂತ್ಕೊಬಿಡ್ರಿ ಜಾಸ್ತಿ ಹೊತ್ತು. ಲೇಟ್ ಆಗುತ್ತಂತ ಮತ್ತೆ ದುಡ್ಡು ಫ್ರೀ ಆಗೈತಂತ ಬಸ್ಗೆ ಕಾಯ್ಕೊಂಡು ನಿಂತ್ಕೊಬೇಡ್ರಿ. ಆಟೋ ಏನಾದ್ರು ಸಿಕ್ಕಿರೆ ದುಡ್ಡು ಕೊಟ್ಟೆ ಹೋಗ್ ಬಂದ್ಬಿಡ್ರಿ. ಅತ್ಲಾಗಿಂದ ಸಾಮಾನುಗಳು ಜಾಸ್ತಿ ಆಗ್ಬಿಡ್ತವೆ, ಜಾಸ್ತಿ ಸಾಮಾನು ಏನಾದ್ರು ತಗೊಂಬರೋದಿದ್ರೆ ಆಟೋ ಮಾಡ್ಕೊಂಡೆ ಬರ್ರಿ, ದುಡ್ಡಿಗೇನ್ ಚಿಂತೆ ಮಾಡ್ಬೇಡ, ಸರಿನಾ?
ಹ್ಞೂ ಸರಿ ಕಣಮ್ಮಮ್ಮ, ಆಯ್ತು. ಹಂಗೆ ಮಾಡ್ತೀನಿ ಕಣ್ ತಾಳ್ರಿ. ಅಲ್ಲ ಕಣಮ್ಮಮ್ಮ, ನಿನ್ಗೇನಾರು ತಗೊಂಬರ್ಬೇಕಿತ್ತ? ಎಲೆ ಅಡಿಕೆ ಏನಾರು ತಗೊಂಬರ್ಬೇಕಿತ್ತೇನಮ್ಮಮ್ಮ?
ಕಣಮ್ಮ ನೋಡು, ನಾನು ಎಂತ ಕೆಲಸ ಮಾಡ್ತಿದ್ದೆ ಇವಾಗ ಹೇಳದೆ ಮರ್ತೋಗ್ಬಿಟ್ಟಿದೀನಿ. ಅಡಿಕೆ ಐತ್ ಕಣಮ್ಮ, ಎಲೆ ಮಾತ್ರ ತಗೊಂಬ. ಹಂಗೆ ಎಲೆ ನೋಡ್ ಚೆನ್ನಾಗಿರೋ ತಗೊಂಬರಮ್ಮ, ಬಲ್ತಿರೋ ಬೇಡ, ಚಿಗುರೆಲೆ ಇರ್ತಾವ ನೋಡು, ಒಂದ್ 10 ರೂಪಾಯಿ ಜಾಸ್ತಿ ಆದ್ರೂ ಪರವಾಗಿಲ್ಲ, ಚಿಗುರೆಲೆ ನೋಡ್ ಚೆನ್ನಾಗಿರೋ ತಗೊಂಬ, ಸರಿನಾ? ಹಂಗೆ ಆ ಹುಡ್ಗಂಗ್ ಬೇರೆ ಹೇಳ್ದಂಗ್ ಕೇಳ್ದಂಗ್ ಬೇರೆ ನೀವು ಹೋಗ್ತಿದ್ದೀರಾ. ಆ ನನ್ನ ಮಗ ಎಷ್ಟ್ ಹಠ ಮಾಡ್ತಾನೋ, ನನ್ ಜೊತೆ ಎಷ್ಟ್ ಜಗಳ ಆಡ್ತಾನೋ. ಒಂದ್ ಕೆಲ್ಸ ಮಾಡ್ರಿ, ಅತ್ಲಾಗಿಂದ ಬರ್ಬೇಕಾದ್ರೆ ಬೇಕ್ರಿಲಿ ಹಂಗೆ ಮೊಟ್ಟೆ ಪಪ್ಸು, ಚಿಪ್ಸು, ಕೇಕು ಅವೆಂತೆಂತ ಬರ್ತಾವಲ್ಲ, ಒಂದ್ 100-200 ರೂಪಾಯಿ ತಗೊಂಬರ್ರಿ ತಿನ್ಲಿ. ಹಂಗೆ ನಮ್ಗೂನು ಸಂಜೆ ಹೊತ್ತು ಬೇಜಾರಾಗುತ್ತೆ. ಪುರಿ ಖಾರ ಏನಾರು ತಗೊಂಬರ್ರಿ, ಪುರಿ ಖಾರ, ಕಡಲೆ ಬೀಜ, ಕಡಲೆ ಪುರಿ ತಗೊಂಬರ್ರಿ. ಏನಮ್ಮ?
ಹ್ಞೂ ಸರಿ ಕಣ್ ಮಾಮ, ಆಯ್ತು ಮಾಮ. ಹಂಗೆ ಪಾಪಂಗು ಬಟ್ಟೆ ತಗೊಂಬರೋಣಂತ ಹೋಗ್ತಿದ್ದು. ಇನ್ನೇನು ಹೊಸ ವರ್ಷದ ಹಬ್ಬ ಅಲ್ವೇನು ಮಾಮ, ಈ ಹಬ್ಬಕ್ಕೆ ತಗೊಂಬರ್ಬೇಕಿತ್ತಲ್ಲ. ಇನ್ನೊಂದು ಎಲ್ಲಾ ಹುಡುಗರು ತಗೊಂಬರ್ತಾರೆ, ಅದಕ್ಕೆ ತಗೊಂಬರಕ್ ಹೋಗ್ತಿದ್ವು. ನಿನಗೇನಾರು ಬಾಡಿ ಏನಾರು ತಗೊಂಬರೋದೇನು ಮಾಮ?
ಏ ಬೇಡ ಕಣಮ್ಮ, ಬೇಡ ಕಣ, ಸುಮ್ನಿರು. ಅಲ್ಲೇ ದೀಪಾವಳಿಗೆ 2-3 ತಗೊಂಬಂದಿದ್ದು, ಇನ್ನು 2 ಹೊಸ ಬಾಡಿ ಹಂಗೆ ಇದಾವ ಮನೇಲೆ, ಅವನ್ನೇ ಇನ್ನೂ ಹಾಕೊಂಡಿಲ್ಲ ಏನಿಲ್ಲ. ಸುಮ್ನೆ ಯಾಕೆ ತಗೊಂಬಂದ್ಬಿಟ್ಟು, ಬೇಡ ಕಣ್ ಹೋಗು, ನೋಡೋಣ. ಹಂಗೇನಾರು ಇರಿಲ್ಲ ಅಂದ್ರೆ ನಾನು ಹೇಳ್ತೀನಿ ಕಣ್ ಹೋಗು, ಸುಮ್ನೆ ಯಾಕೆ ದುಡ್ಡು ಖರ್ಚು ಮಾಡ್ತೀರಾ. ಹಂಗೆ ಆ ಹುಡುಗಂಗೆ ಶಿವರಾತ್ರಿ ಹಬ್ಬಕ್ಕೆ ಅದೆಂತದ ಪ್ಯಾಂಟ್ ತಗೊಂಬಂದಿದ್ರಲ್ಲ, ಅದ್ ಚೆನ್ನಾಗಿರಲ್ಲ ನೋಡು. ದುಡ್ಡು ಜಾಸ್ತಿ ಆದ್ರೂ ಪರವಾಗಿಲ್ಲ, ಚೆನ್ನಾಗಿರೋ ಪ್ಯಾಂಟ್ ತಗೊಂಬರ್ರಿ ಮತ್ತೆ. ಎಂತೆಂತದ ತಗೊಂಬರ್ಬೇಡ್ರಿ ಮತ್ತೆ, ಅವ್ನ ಆಟ ಮಾಡ್ಕೊಂಡ್ ಕೂತ್ಕೊಂಡ್ಬಿಡ್ತಾನ ಮತ್ತೆ.
ಹ್ಞೂ ಸರಿ ಕಣ್ ಮಾಮ, ಆಯ್ತು. ನೋಡ್ ಚೆನ್ನಾಗಿರೋದೇ ತಗೊಂಬರ್ತೀನಿ ಕಣ್ ತಾಳ್ರಿ. ಅವನಿಗೆ ಯಾವತ್ ಕಡಿಮೆ ತಗೊಂಬಂದಿವಿ. ಅಜಯ್ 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 ಅಜ್ಜಿ ಏನ್ ಮಾಡ್ತಿದ್ಯ ಅಜ್ಜಿ?
ಯಾಕಲ್ಲ ಪಾಪ ನಿಮ್ಮ ಅಜ್ಜಿಗೆ ಹಿಂಗ್ ಕೂಕಣ್ತಿದೀಯೋ? ಯಾಕಲ್ಲ, ಯಾಕೆ ಏನಾಯ್ತಾ, ಏನ್ ಬೇಕಿತ್ತ?
ಏನ್ ಇಲ್ಕಣ್ ತಾತ, ಆಟ ಆಡಕ್ ಹೋಗಿದ್ದೆ, ಹೊಟ್ಟೆ ಹಸಿತಿತ್ತು, ಅದಕ್ ಬಂದೆ. ನನಗ್ ಉಂಬಕ್ ಕೊಡ್ಬೇಕು. ಅಜ್ಜಿ ಎತ್ಲಾಗೋಯ್ತು, ಅಜ್ಜಿಗೆ ಹೇಳ್ತೀನಿ ಉಂಬಕ್ಕಿಡುತ್ತೆ.
ಈ ನನ್ನ ಮಗಂಗೇನಾರು ಅವ್ರ ಅಜ್ಜಿ ತಿಪ್ಟೂರಿಗೆ ಹೋಗೈತೆ, ಅವ್ರ ಅಜ್ಜಿ ಅಮ್ಮ ಸಾಮಾನ್ ತಗೊಂಬರಕ್ಕೆ ಅಂತ ಹೇಳಿರೆ ನನಗ್ ಬಿಟ್ಟೋಗಿದಾರಂತ ಆಟ ಮಾಡ್ಕೊಂಡು ಅಳ್ತಾ ಕೂತ್ಕೊಂಡ್ಬಿಡ್ತಾನೆ. ಇವಾಗ ಹೇಳೋದ್ ಬೇಡ, ಸುಮ್ನ ಆಗಣ. ಆಮೇಕಿಂದ ಅವ್ರ ಏನಾರು ತಗೊಂಡ್ ತಿನ್ನಕ್ ತಗೊಂಬರ್ತಾರಲ್ಲ, ತಿನ್ಕೊಂಡ್ ಸುಮ್ನ ಆಗ್ತಾನೆ. ಅಲ್ಲಿವರ್ಗಂತೂ ಬಾಯ್ ಬಿಡೋದ್ ಬೇಡ.
ತಾತ ಹಿಂಗ್ ನಿಂತ್ಕೊಂಡೆ, ಯಾಕೇನಾಯ್ತು? ಅಜ್ಜಿ ಎತ್ಲಾಗ ಹೋಗೈತೆ.
ಇದೊಳ್ಳೆ ಸರಿ ಆಯ್ತ್ ಕಣ್ಲ ಪಾಪ. ನಿಮ್ಮ ಅಜ್ಜಿ ನಿಮ್ಮ ಅಮ್ಮಯ್ಯ ಎಲ್ಲೋಗಿದಾರಂತ ನನ್ಗೆಲ್ಲ ಗೊತ್ತು. ನಾನು ಇವಾಗಿನ್ನೂ ಬಂದಿದ್ದೀನಿ. ನಾನು ಏನೋ ಒಂದ್ ಸ್ವಲ್ಪ ಕೆಲ್ಸ ಇತ್ತು, ಎಲ್ಲ ಹೋಗಿದ್ದೆ ಆಚೆ ಕಡೆ, ಇವಾಗಿನ್ನು ಬಂದಿದ್ದೀನಿ ಕಣಪ್ಪ. ಎಲ್ಲ ಹೊಲತ್ತಾವ್ಲ ತೋಟತಾವ್ಲ ಹೋಗಿರ್ಬೇಕು. ನಾನು ಬೇರೆ ಮಂತಾವ್ ಇರಿಲ್ಲ ನೋಡುವ, ಅದಕ್ಕೆ ಹಸ್ಗಳಿಗೆ ಬೇರೆ ಮೇವ್ ಹಾಕಿ ನೀರ್ ಕುಡ್ಸೋರು ಯಾರು ಇರಲ್ಲ ಅಂತ ನಿಮ್ಮ ಅಜ್ಜಿ ನಿಮ್ಮ ಅಮ್ಮ ಇಬ್ರಾಳು ಹೋಗಿರ್ಬೇಕು. ಇನ್ನೇನ್ ಬರ್ತಾರ್ ಕಣ್ ಬಾ. ತೋಟ ತಾವ್ ಹೋಗಿರೋದಕ್ಕೂನು ಇವನು ಅಲ್ಲೇ ಅಜ್ಜಿ ಅಜ್ಜಿ ಅಂತ ಹೇಳ್ತಿರ್ ಕೂಕೊಂತಿರ್ತಾನೆ. ಎಲ್ಲ ಹೋಗದ್ ಬೇಡವಾ ಹಂಗಾರೆ? ಬಾ ಕೂಕ ಬಾ ಸುಮ್ಕೆ. ಅಪ್ಪ ನೀನ್ ಯಾವಾಗಪ್ಪ ಬಂದೆ? ಪಾಪ ಎಲ್ಲೆಲ್ಲ ಹೋಗಿದ್ದೆ ಈಟೊತ್ತು? ನಿಮ್ಮಮ್ಮಯ್ಯ ನಿಮ್ಮ ಅಜ್ಜಿ ಎಲ್ಲಾರು ಹೋದ್ರನ್ನ ತಿಪ್ಟೂರ್ಗೆ? ಅಲ್ಲೇ ತಿಪ್ಟೂರಿಗೆ ಹೋಗ್ತೀವಂತ ಹೇಳ್ತಿದ್ರು, ಹೋದ್ರ? ಓ ಹೋಗತ್ಲಾಗ ಮುಗೀತು ಇನ್ ಕತೆ ಇನ್ನು. ಈ ಹುಡುಗ ಇರತಕ ಇದ್ದು ಈ ಹುಡುಗನ್ ಮುಂದೆ ಬಂದು ಹೇಳ್ತಿದ್ದಾನಲ್ಲ ಇವನು.
ಏ ತಾತಂಗು ಗೊತ್ತ ಅನ್ನೋ ವಿಷಯ ಅಲ್ಲ ಕಣ್ ತಾತ. ಅಮ್ಮ ಹಿಂಗು ಅಜ್ಜಿಗೂ ತಿಪ್ಟೂರಿಗೆ ಕಳಿಸ್ಬಿಟ್ಟು ನನ್ನ ಮುಂದೆ ಸುಳ್ಳು ಸುಳ್ಳೆ ಹೇಳ್ತೀಯ ನೀನು? ನಾನೇನ್ ಮಾಡಿದ್ದೀನಿ ಅಂತ ನಿನಗೆ? ಅದ್ರಲ್ಲೂ ದಬಾಸ್ತೈತೆ, ತೋಟದ ಹೋಗಿದ್ದಾರೆ ನನ್ಗೇನ್ ಗೊತ್ತು ಅಂತ ಬೇರೆ. ನನ್ಗೂನು ಹೇಳಿದ್ರೆ ನಾನು ಹೋಗ್ತಿರ್ಲ್ವಾ? ನಾನೇನ್ ಮಾಡಿದ್ದೀನಿ ಅಂತದ್ದು? ಆ?
ಹೇಳಲೇ ಪಾಪ, ಈ ಬಿಸ್ಲಲ್ಲಿ ಹೋಗ್ಬಿಟ್ಟು ನೀನ್ ಏನ್ಲ ಮಾಡ್ತೀಯ ಅಲ್ಲಿ? ಅದಕ್ಕೆ ನಾನೇ ಅತ್ಲಾಗಿ ಬೇಡ ಕಣ್ ಸುಮ್ನಿರು ಅಂತ ಕಳಿಸ್ಬಿಟ್ಟೆ ಅವರಿಗೆ. ಇವಾಗ ಏನು ನೀನ್ ಹೋಗಲ್ಲಿ ಏನ್ ಮಾಡ್ತಿದ್ದಪ್ಪ, ಇಂಥ ಕೆಲಸ ಮಾಡ್ತಿದ್ದೆ ಅಂತ ಹೇಳು. ಏನಕ್ಕೂ ಪ್ರಯೋಜನ ಇಲ್ದಂಗೆ ಸುಮ್ನೆ ಬಿಸ್ಲಲ್ಲಿ ಹೋಗ್ಬಿಟ್ಟು ಅವ್ರ ಜೊತೆ ಅಯ್ಯ ಅನ್ಸ್ಕೊಂಡು ಅಯ್ಯ ಅನ್ಕೊಂಡು ಯಾಕೆ ಬರ್ತೀಯ? ಅದಕ್ಕೆ ನಾನೇ ಬೇಡ ಅಂತ ಕಳಿಸ್ತೆ ಅತ್ಲಾಗ ಸುಮ್ನಿರು, ಏನು ಆಗಲ್ಲ. ಇವಾಗ ಊಟ ಮಾಡ್ಬಾ, ಊಟ ಮಾಡ್ಕೊಂಡು ಮಲಿಕ ಬಾರೋ ಒಂದ್ ಗಳಿಗೆ. ಈ ಬಿಸ್ಲಲ್ಲಿ ಯಾಕೆ ಅಲ್ಲಿ ಇಲ್ಲಿ ಆಟ ಆಡಕ್ ಹೋಗ್ತೀಯ? ಬಾಯ್ಲಿ.
ಬೇಡ ಕಣ್ ಹೋಗು, ನನಗೆ ಊಟನೂ ಬೇಡ ಏನೂ ಬೇಡ. ಅಮ್ಮ ಏನೂ ಅಜ್ಜಿನೂ ನನಗೆ ಬಿಟ್ಟು ಹೋಗಿದಾರ.
ಏ ಪಾಪ, ನೀನು ಹೋಗಲ್ಲಿ ಏನ್ಲ ಮಾಡ್ತಿದ್ದೆ? ಬರ್ತಾ ಬರ್ತಾ ನೀನು ಯಾಕ ಬಲು ಕಲ್ತ್ಬಿಟ್ಟು ಯಾಕಣ ನೀನು? ಅವತಾರಗಳು ಮಾಡಬೇಡ, ನಡಿ ಸುಮ್ಕೆ ಸಾಕು. ಆಹಾ, ನಿಮ್ಮಮ್ಮ ನೆನೆ ಅಯ್ಯ ನಿಮ್ಮ ಅಜ್ಜಿ ಅಯ್ಯ ಅನ್ಕೊಂಡ್ ಬರ್ತಾರ, ಆ ಬಿಸ್ಲಲ್ಲಿ ಹೋಗ್ಬಿಟ್ಟು ಇವನ್ ಬೇರೆ ಹೋಗ್ತಾನಂತ, ಇವನ್ ಮಾಡಕ್ ಕ್ಯಾಮೆ ಇಲ್ದಲೆ. ನಡಿಯ ಮನೇಲಿ ಅದೇನ್ ಕ್ಯಾಮೆ ನೋಡ್ ನಡಿಯವು. ಹೇಳಲೇ ಪಾಪ, ನನ್ ಮಾತ್ ಕೇಳ ಇಲ್ಲಿ. ಹಳೆ ಬೇಡ್ಕೊಂಡು ಸುಮ್ನಿರು. ನಿಮ್ಮ ಅಮ್ಮ ಹಿಂಗೆ ಹೇಳಿದೀನಿ, ಅಲ್ಲೇ ಬೇಕ್ರಿಲಿ ಮೊಟ್ಟೆ ಪಪ್ಸು, ಚಿಪ್ಸು, ಬಿಸ್ಕತ್ತು, ಕೇಕು, ಅಯ್ಯೋ ಒಂದೊಂದ್ ಎರಡೆರಡಲ್ಲ, ಹಂಗೆ ಹೊಸ ಬಟ್ಟೆ ಬೇರೆ ತಗೊಂಬರ್ತಾರಂತೆ ಕಣೋ ನಿನ್ಗೆ. ಒಂದ್ ಎರಡೆರಡು ಮೂರ್ ಮೂರ್ ಜೋಬ್ ನಾವು ಅದೆಂತದ ಪ್ಯಾಂಟ್ ಹಾಕೊಂತಾರ ನೋಡು, ಅಂತ ಪ್ಯಾಂಟ್ ಎಲ್ಲ ತರ್ಸಿನಿ. ಹಬ್ಬಕ್ಕೆ ಚೆನ್ನ ಚೆನ್ನಾಗಿರೋ ಬಟ್ಟೆ ಪ್ಯಾಂಟು ಎಲ್ಲಾನು ತಗೊಂಬರ್ಕ್ ಹೋಗಿದಾರ, ಸುಮ್ನಿರು. ನಡಿ ಇವಾಗ ಒಳಗಡೆ ನಡಿ, ಅಳ್ಬೇಡ ನಡಿ. ಇಲ್ಲ ಕಣಪ್ಪ, ಇವನ್ ಯಾಕ ಆಟ ಮಾಡ್ತಿದ್ದಾನೆ, ಸುಮ್ನಿರು. ಅಮ್ಮ ಹಿಂಗ ಮೊಬೈಲ್ ತಗೊಂಡ್ ಹೋಗಿದಾರ, ತಗೊಂಡ್ ಹೋಗಿದ್ರೆ ಅವಳಿಗೆ ಫೋನ್ ಮಾಡಿ ಹೇಳ್ತೀನಿ ತಡಿ. ಏನೋ ತಗೊಂಬರ್ಬೇಡ, ಹುಡ್ಗ ಅವತಾರಗಳು ಮಾಡ್ತಿದ್ದಾನೆ, ಯಾಕ ಅಳ್ತಾ ಕುಂತಾನೆ, ಏನೋ ಬೇಡ ಕಣ್ ಸುಮ್ನಿರು ಅಂತ ಹೇಳ್ತೀನಿ, ಸುಮ್ನಿರು.
ಯಪ್ಪ, ಅಂತ ಕೆಲ್ಸ ಏನಾರು ಮಾಡ್ಗಿಡಿಯಾ? ಯಪ್ಪ ಯಪ್ಪ, ನಾನೇನ್ ಅಳಲ್ ಕಣಪ್ಪ, ಏನು ಮಾಡಲ್ಲ ಕಣಪ್ಪ ನಾನು. ನೋಡು, ನಾನೆಲ್ಲಾರ ಅಳ್ತಿದ್ದೀನ? ಏನ್ ಇಲ್ ಕಣಪ್ಪ, ನಡಿ ಇವಾಗ ಊಟ ಮಾಡ್ಕೊಂಡು ಏನಾರ ಹಸುಗಳಿಗೆ ಏನಾರ ಮೇವೇನಾರ ಹಾಕ್ ಬರ್ಬೇಕೇನಪ್ಪ, ಹೋಗ್ ಹಾಕ್ ಬರ್ತೀನಿ. ಯಪ್ಪ, ಅಮ್ಮಂಗೆ ಏನಾರ ಫೋನ್ ಮಾಡ್ಬಿಟ್ಟು ಮತ್ತೆ ಬಟ್ಟೆ ತಗೊಂಬರ್ಬೇಡ ಅಂತ ಏನಾರ ಹೇಳ್ ಗಿಳಿಯ ಮತ್ತೆ. ಯಪ್ಪ, ಚೆನ್ನಾಗಿರೋ ಬಟ್ಟೆ ತಗೊಂಬರಕ್ ಹೇಳಪ್ಪ.
ಇಂಥ ನಾಟಕ ಏನ್ ಕಡಿಮೆ ಇಲ್ಲ ನನ್ನ ಮಗ ನೀನು. ನಡಿ, ಹೇಳಿದೀನಿ ನಡಿ. ಆಹಾ, ನಿನಗ್ ತಗೊಂಬರ್ದಲ್ಲಿ ಇನ್ಯಾರಿಗ್ ತಗೊಂಬರ್ತಾರ ಕಣ್ ನಡಿಯ. ಸುಮ್ಕೆ ಹೇಳ್ದೆ ನಡಿ, ಅಳಬೇಡ.
ಏನೇ ಅಮ್ಮಣ್ಣಿ, ಈ ಹುಡುಗಿ ಗೇಟ್ ಹತ್ರನೂ ಬಂದಿಲ್ಲ. ನಾವ್ ನೋಡಿದ್ರೆ ಇಲ್ಲೇ ಎಲ್ಲ ಬಂದಿರ್ತಾಳೆ, ಗೇಟ್ ಹತ್ರ ಬಂದ್ ನಿಂತಿರ್ತಾಳಲ್ಲೇ, ಒತ್ತಾಗಿತ್ತಲ್ಲ ಇನ್ನೇನು ಬಿಟ್ಟು ಬಂದಿರ್ತಾಳ ಅನ್ಕೊಂಡ್ ನಾವ್ ಓಡ್ ಬಂದ್ರೆ ಈ ಹುಡುಗಿ ಇಲ್ಲೂ ಬಂದಿಲ್ವಲ್ಲ ಮೋ. ಹೋ ಹೋಗತ್ಲಾಗಿ. ಅಯ್ಯ ಅಯ್ಯ ಅಯ್ಯ, ಮಂತ ಒಂದ್ ಅರ್ಜೆಂಟ್ ಮಾಡಿದ್ಲು ಮಾಡಿದ್ಲು ಬ್ಯಾಡ್ವಲ್ಲ, ಅದ್ರ ಕತೆ ಏನ್ ಕೇಳ್ತೀಯ? ಈ ಹುಡುಗಿಗೆ ಇವಾಗ ಎಷ್ಟೊತ್ತಂತ ಕಾಯ್ಕೊಂಡಿರೋನಪ್ಪ, ಯಾವಾಗ ಬರ್ತಾಳಂತ ನೋಡೋಣ. ಬಸ್ಗಳು ಬೇರೆ ಬರ ಒತ್ತಾಯ್ತು. ಮತ್ತೆ ನೀವೇ ಯಾರ್ದ ಅರ್ಜೆಂಟ್ ಮಾಡಿದ್ದು? ಆ ನೇತ್ರಕ್ಕ ಇವಾಗ ಮಂತಾವು ನಮಗ್ ಕಾಯ್ಕೊಂಡಿರೋದು, ಈಟೊತ್ತಾದ್ರೂ ಬರ್ಲಿಲ್ಲ ಬರ್ಲಿಲ್ಲ ಅಂತ ನಾವು ಅವಕ್ಕಂಗೆ ಇಲ್ಲಿ ಕಾಯ್ಕೊಂಡಿರೋದು. ನೋಡ್ರಿ ಇವಾಗ ಎಂತ ಕೆತೆ ಆಗೋಯ್ತು, ಏನ್ ಮಾಡೋಣ ಇವಾಗ? ಮಂತನಾರ ಹೋಗಿ ಕರ್ಕೊಂಬರೋನೇನತ್ತೆ ಅತ್ಲಾಗಿ? ಹ್ಞೂ ಕಣಮ್ಮ, ಎಂತ ಕೆಲ್ಸ ಆಗೋಯ್ತು ನೋಡಿ ಇವಾಗ. ನಾನು ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಕರ್ಕೊಂಬಂದ್ಬಿಟ್ಟೆ. ನೋಡಿರಿ ಇವಾಗ ಆ ಹುಡ್ಗಿ ನಾವು ಬಂದಿಲ್ಲ ಅಂತ ಆ ಹುಡ್ಗಿ ಅಲ್ಲಿ ಕಾಯ್ಕೊಂಡಿರೋದು, ನಾವ್ ಇಲ್ಲಿ ಕಾಯ್ಕೊಂಡ್ ಕೂತ್ಕೊಳೋದು, ಏನಮ್ಮ ಮಾಡೋದು ಇವಾಗ? ಹೋಗ್ಲೇ ಬರ್ಬೇಕು, ಮಂತವ್ಲೆ ಹೋಗಿ ಕರ್ಕೊಂಬರ್ಬೇಕು, ಇಲ್ಲ ಅಂದ್ರೆ ಇವಾಗ ಸರಿ ಆಗಲ್ಲ.
ನೋಡು ನೋಡು, ಅತ್ತೆ ಸೊಸೆ ಕತೆ ನೋಡ್ರಿ ಹೆಂಗ್ ಮಾಡಿದಾರಂತ ಇವ್ರು. ಅಬಾ ಬಾ ಬಾ ಬಾ, ಕಲಿಬೇಕು ಇವ್ರ ತಾವ್ ಬುದ್ಧಿನ. ತಿಪ್ಟೂರಿಗೆ ಹೋಗೋಣಂತ ಹೇಳ್ಬಿಟ್ಟು ಅಲ್ಲೇ ನಂತ ನಾನು ಇವ್ರಿಗೆ ಕಾಯ್ಕೊಂಡಿದೀನಿ. ಗೌರಜ್ಜಿ ಸರೋಜಮ್ಮ ಬರ್ಲಿಲ್ವಲ್ಲ ಅಂತ ಮಂತಾವ್ ಕಾಯ್ಕೊಂಡಿದೀನಿ. ಇವ್ರು ನೋಡಿದ್ರೆ ಅಲ್ಲೇ ಗೇಟ್ ಹತ್ರ ಬಂದು ನಿಂತಾರಲ್ಲ, ನನಗೆ ಬಿಟ್ಟು ಬಂದು. ಕಲಿಬೇಕು ಇವ್ರ ತಾವ. ಇದ್ಯಾಕಜ್ಜಿ ಇಂಥ ಕೆಲಸ ಮಾಡ್ದೆ? ಅಲ್ಲೇ ಗೇಟ್ ಹತ್ರನೇ ಬಾ ಅಂತ ಹೇಳಿದ್ರೆ ನಾನು ಗೇಟ್ ಹತ್ರ ಬರ್ತಿರಿಲ್ವಾ? ಎಷ್ಟೊತ್ತಂತ ಕಾಯ್ಕೊಂಡಿರೋ ನಿಮ್ಗೆ ಮಂತಾವ್ ನಾನು. ನಾನು ಮಂತಾವ ಈಟತ್ತಾದ್ರೂ ಬರ್ಲಿಲ್ವಾ ಅಂತ ಕಾಯ್ಕೊಂಡ್ ಕೂತ್ಕೊಂಡ್ರೆ ನೀವು ಅಲ್ಲೇ ನನಗೆ ಬಿಟ್ಟು ಬಂದಿರಲ್ಲ ನೀವು. ಪರವಾಗಿಲ್ಲ ಕಣಿ ಹೇಳ್ರಿ ನೀವು. ಅಮ್ಮಣಿ ನೇತ್ರಮ್ಮ ಸುಮ್ಕಿರಮ್ಮ, ಬೇಜಾರ್ ಮಾಡ್ಕೋಬೇಡ. ದೇವ್ರಾಣೆಗಳು ಗೊತ್ತಿಲ್ಲದ ಕಣಮ್ಮ ನನಗೆ. ನಾನು ಏನ್ ಅನ್ಕೊಂಡೆ ಹಾಳಾದವಳು ನಾನು. ನಮ್ಮ ಅಮ್ಮಣಿ ಹೇಳಿದ್ಲು ಸರೋಜಮ್ಮ, ಅತ್ತೆ ಬಾರತೆ ನೇತ್ರಕ್ಕ ಮಂತವಳೆ ಕಾಯ್ಕೊಂಡಿರುತ್ತೆ, ಬಾರತೆ ಹೋಗೋಣ, ಮಂತವಳೆ ಕರ್ಕೊಂಬರೋದ್ ಬರ್ರಿ ಅಂತ ಹೇಳ್ದೆ. ನಾನಿದ್ದವಳು ಇಲ್ಲ ಕಣ ಬಾರಮ್ಮ, ಅಲ್ಲೇ ಅರ್ಜೆಂಟ್ ಮಾಡ್ತಿದ್ಲು ಅವಳು. ಅಲ್ಲೇ ಹೊಲ್ಟು ಗೇಟ್ ಹತ್ರ ನಿಂತಿರ್ತಾಳೆ, ಬಾ ಹೋಗೋಣ ನಾವು ಅಂತ ನಾನು ಅರ್ಜೆಂಟಾಗಿ ಕರ್ಕೊಂಬಂದ್ಬಿಟ್ಟೆ. ನೀನ್ ನೋಡಿದ್ರೆ ನೀನು ಬಂದಿರಲ್ಲ. ಇನ್ನೇನ್ ಮಂತ ಬಂದ್ ಕರ್ಕೊಂಬರೋಣ ಅನ್ಕೊಂಡಿದ್ದು, ಅಷ್ಟ್ರಲ್ಲಿ ಹೆಂಗಸದೆ ನೀನೇ ಬಂದೆ ಬಾರಮ್ಮ. ಸುಮ್ನಿರತ್ಲಾಗಿ, ನಿಂದ್ ಯಾವಾಗ್ಲೂ ಬರೀ ಇದೇ ಎಡವಟ್ಟಾಗೋಯ್ತತ್ಲಾಗಿ. ಓ ಏನ್ ಮಾಡೋಣ ಅಮ್ಮಣ್ಣಿ, ವಯಸ್ಸಾಯ್ತು ವಯಸ್ಸಾಯ್ತು, ಏನ್ ಮಾಡೋಣ? ಬೈತಿಯಮ್ಮ, ಬಯಸ್ಕೋಬೇಕು ನಾನು. ಬಾ ಇವಾಗ ಬಸ್ ಬರುತ್ತೆ, ಹತ್ಕೊಂಡು ಹೋಗೋಣ ಬಾರಮ್ಮ, ಒತ್ತಾಯ್ತು. ಅಮ್ಮಣ್ಣಿ ನೇತ್ರಮ್ಮ, ಇದೇನೆ ಅಮ್ಮಣ್ಣಿ ನಮ್ಮ ಇವ್ರದೇ ಅಂಗಡಿ ಅಲ್ವೇ ನಮ್ಮ ಇವನು? ನಾವು ಸಲ ಸಲ ಬರ್ತಿದ್ವಲ್ಲ, ಅದೇ ನಮ್ ಶಂಕರಪ್ಪ ಅವ್ರದೇ ತಾನೇ ಅಂಗಡಿ ಇದು. ಹ್ಞೂ ಕಣ್ ಬಾರ್ ಗೌರಜ್ಜಿ, ಅದ್ ಯಾಕೆ ಹಿಂಗ ಆಡ್ತೀಯ? ಕಿರ್ಚಾಡ್ಕೊಂಡ್ ಮಾತಾಡ್ತೀಯಮ್ಮ, ಹಳ್ಳಿಯಲ್ಲಿ ಮಾತಾಡಂಗೆ ಒಂದ್ರೇಟು ನಿಧಾನಕ್ಕೆ ಮಾತಾಡು. ಆಹಾ, ಅವ್ರ ಮಗನ ಮೊಮ್ಮಗನ ಯಾರ ಇರ್ಬೇಕು, ಸುಮ್ಮಕ್ ಬಾ.
ಬನ್ನಿ ಅಜ್ಜಿ, ಬನ್ನಿ ಅಕ್ಕ. ಏನ್ ರೇಷನ್ ತಗೊಂಡು ಹೋಗೋದಕ್ಕೆ ಬಂದ್ರಾ? ಬನ್ನಿ, ಏನ್ ಬೇಕಿತ್ತು?
ಕಂಡ ಪಾಪ, ಮೊದ್ಲೆಲ್ಲ ನಿಮ್ಮ ಅಪ್ಪಯ್ಯ ಇರ್ತಿತ್ತು, ಎತ್ಲಾಗೋಯ್ತು ನಿಮ್ಮ ಅಪ್ಪಯ್ಯ?
ಕಣಕ ಅಪ್ಪಯ್ಯ ಒಂದ್ ಅರ್ಧ ಗಂಟೆ ಹಿಂದೆ ಇವಾಗಿನ್ನು ಊಟಕ್ಕೆ ಹೋದ್ರು ಕಣಕ, ಒಂದ್ ಅರ್ಧ ಮುಕ್ಕಾಲ್ ಗಂಟೆ ಆಯ್ತು, ಇವಾಗ ಇನ್ನೇನ್ ಬರ್ತಾರ ಕಣಕ. ಏನ್ ಬೇಕಿತ್ತು ಹೇಳಕ್ಕ ಐಟಮ್? ನಾನೇ ಹಾಕ್ಕೊಡ್ತೀನಿ ಹೇಳಿ, ಏನ್ ಬೇಕಿತ್ತು ಐಟಮ್, ಯಾವ್ದಾದ್ರು ಬೇಕಿತ್ತು?
ಅಮ್ಮಣಿ ಸರೋಜಮ್ಮ ಮುಂದಕ್ ಬಾರಮ್ಮ, ಮುಂದಕ್ ಬಂದ್ಬಿಟ್ಟು ಅದೇನೇನ್ ಸಾಮಾನುಗಳೆಲ್ಲ ಹೇಳು. ಲೇ ಪಾಪ, ಒಂದ್ ಸ್ವಲ್ಪ ನೋಡ್ ಚೆನ್ನಾಗಿರೋ ಸಾಮಾನ್ ಹಾಕ್ಬೇಕಂಡ್ಲ ಪಾಪ ನೀನು.
ಯಾಕಜ್ಜಿ ಇವತ್ತು ಹಿಂಗ್ ಮಾತಾಡ್ತಿದ್ರಾ? ಹಂಗಾರೆ ನಮ್ಮ ಅಂಗಡಿ ಸಾಮಾನುಗಳು ನೀವು ಯಾವತ್ತು ತಗೊಂಡೋಗಿದಿಲ್ವಾ? ನಿಮ್ಗೆ ಗೊತ್ತಿಲ್ವೇನಜ್ಜಿ ಸಾಮಾನುಗಳು ಹೆಂಗಿರುತ್ತಂತ?
ಕಣ್ಲ ಪಾಪ, ಅದಕ್ಕೆ ಕಣೋ ನಾನು ಹೇಳ್ತಿರೋದು. ಯಾಕಂದ್ರೆ ನಿಮ್ಮ ಅಪ್ಪಯ್ಯ ಪರಿಚಯ ನಮ್ಗೆ ಪಾಪ. ಸಾಮಾನುಗಳು ಚೆನ್ನಾಗಿರೋ ಸಾಮಾನುಗಳು ಹಾಕೋನು, ದುಡ್ಡಿನಲ್ಲೂ ಅಷ್ಟೇ ಕಣಪ್ಪ. ಒಂದ್ 20 ರೂಪಾಯಿ 10 ರೂಪಾಯಿ ಹೆಚ್ಚು ಕಮ್ಮಿ ಆದ್ರೂನು ರೇಟ್ ನಲ್ಲಿ ಒಂದ್ ಸ್ವಲ್ಪ ಕಡಿಮೆ ಮಾಡಿ ಹಾಕೊಡೋನು ಪಾಪ. ನಿನ್ಗೆ ನಾವು ಪರಿಚಯ ಇಲ್ಲ ಏನಿಲ್ಲ, ಹೊಸ್ದಾಗ್ ಬಂದಾರ ಅಂಗಡಿಗೆ ಅನ್ಕೊಂಡ್ಬಿಟ್ಟು ರೇಟ್ ಏನಾರು ಜಾಸ್ತಿ ಗೀಸ್ತಿ ಮಾಡಿ ಅಂತ ಒಂದ್ ಸ್ವಲ್ಪ ಮುಂಚೆನೆ ಹೇಳ್ಬಿಟ್ಟೆ ಯಾಕ್ ಬೇಕು ಅಂತ.
ಅಜ್ಜಿ ಹಂಗೆಲ್ಲ ನಾನು ಸಾಮಾನುಗಳಿಗೆ ಹೆಂಗ್ ಬೇಕಂಗ್ ರೇಟ್ ಹಾಕಲ್ಲ ಕಣಜ್ಜಿ, ನಾವು ಎಲ್ಲಾರ್ಗು ಕೂಡ ಅಷ್ಟೇನೆ, ಏನ್ ರೇಟ್ ಇರುತ್ತೋ ಅದೇ ಹಾಕೋದ್ ನಾವು, ಹೆಚ್ಚು ಕಮ್ಮಿ ಹಾಕಲ್ಲ ಕಣಜ್ಜಿ. ಹಂಗೆಲ್ಲ ಮಾಡಕ್ಕಾಗುತ್ತಾ ನಾವು ಗ್ರಾಹಕರಿಗೆ? ಬನ್ನಿ, ಇವಾಗ ಏನೇನು ಐಟಮ್ ಬೇಕು ಲೀಸ್ಟ್ ಹೇಳಿ, ಲೀಸ್ಟ್ ಬರ್ಕೊಂಡ್ಬಿಡ್ತೀನಿ, ಆಮೇಕಿಂದ ಸಾಮಾನುಗಳೆಲ್ಲ ಒಂದೇ ಸಲ ಐಟಮ್ಗಳು ತೆಗೆದುಕೊಡ್ತೀನಿ. ಬನ್ನಿ ಅಕ್ಕ ಬನ್ನಿ, ಯಾವ್ದಾವ್ದು ಬೇಕು ಸಾಮಾನುಗಳ ಬಗ್ಗೆ ಹೇಳಿ, ಲೀಸ್ಟ್ ಬರ್ಸಿ.
ಓಹೋ, ಏನಜ್ಜಿ, ಏನ್ ಸಮಾಚಾರ? ಚೆನ್ನಾಗಿದ್ದೇನಜ್ಜಿ? ಏನ್ ಅಪರೂಪಕ್ಕೆ ಬಂದ್ಬಿಟ್ಟಲ್ಲ ಅಂಗಡಿ ಕಡೆ, ಏನ್ ಸಮಾಚಾರ? ಇಷ್ಟು ದಿವಸ ಕಾಣ್ತಾನೆ ಇರಿಲ್ಲಮ್ಮ. ಆ ಚೆನ್ನಾಗಿದ್ದೇನಜ್ಜಿ?
ಹ್ಞೂ ಕಡ್ಲ ಪಾಪ, ಚೆನ್ನಾಗಿದ್ದೀನಿ. ನೀನ್ ಚೆನ್ನಾಗಿದ್ಯೇನಾ? ಎಲ್ಲ ಊಟಕ್ಕೆ ಹೋಗಿದ್ದಂತೆ?
ಕಣಜ್ಜಿ, ಊಟಕ್ಕೆ ಹೋಗಿದ್ದೆ ಕಣಜ್ಜಿ. ಏನ್ ಮಾಡೋಣ, ಟೈಮ್ ಟೈಮ್ ಸರಿಯಾಗಿ ಊಟ ಮಾಡಬೇಕು. ಯಾಕ ಗ್ಯಾಸ್ಟ್ರಿಕ್ ಆಗಂಗೆ ಆಗ್ಬಿಡುತ್ತೆ. ಮೊದ್ಲಂತೂ ಹೆಂಗ ಆರೋಗ್ಯ ಚೆನ್ನಾಗಿತ್ತು, ವಯಸ್ಸಿತ್ತು, ಹೆಂಗ ತಡ್ಕೊಳ್ತಿದ್ದೆ ಕಣಜ್ಜಿ. ಇವಾಗ ಆಗಲ್ಲ. ಬಾರಜ್ಜಿ, ಏನು ಹಬ್ಬಕ್ಕೆ ಸಾಮಾನ್ ತಗೊಂಬರಕ್ ಬಂದ್ರಾ? ಪಾಪ ಲೀಸ್ಟ್ ಬರ್ಕೊಳ್ಳ ಇವ್ರದ್ದು. ಬೇಗ ಬೇಗ ಕೊಡಪ್ಪ, ಅಜ್ಜಿ ಕೈಲಿ ನಿನ್ಕಣಕ್ಕಾಗಲ್ಲ ಏನಿಲ್ಲ. ಬೇಗ ಬೇಗ ಲೀಸ್ಟ್ ಬರ್ಕೊಂಡು ಸಾಮಾನುಗಳು ಹಾಕೊಡು.
ಏ ಸರೋಜಮ್ಮ, ಏನೇನ್ ಸಾಮಾನುಗಳು ಒಂದ್ ಸ್ವಲ್ಪ ಮುಂದೆ ಬಂದ್ಬಿಟ್ಟು ಲೀಸ್ಟ್ ಹೇಳಮ್ಮ ಅವರಿಗೆ. 1 ಕೆಜಿ ಸೋಪಿನ ಪುಡಿ, ಒಂದ್ 4 ಬಟ್ಟೆ ಸೋಪು, ಹಂಗೆ ಶಾಂಪು ಕೊಡ್ರಿ. ಯಾವ್ದದು ಯಾವ್ದು ಬರುತ್ತಲ್ಲ ಕರೆನ ಶಾಂಪು ಅದ್ ಕೊಡ್ರಿ. ಒಂದ್ 2 ಶೀಟ್ ಕೊಡ್ರಿ, ಕರೆನ ಶಾಂಪು ಕೊಡ್ರಿ. ಹಂಗೆ ಮೈ ಸೋಪು ಕೊಡ್ರಿ, ನಾವು ತಗೊಂಡ್ ಹೋಗ್ತೀವಲ್ಲ ಯಾವಾಗ್ಲೂ ಮೈ ಸೋಪ್ ಕೊಡ್ರಿ. ಅತ್ತೆ ಇನ್ನೇನ್ ಬೇಕತ್ತೆ? ಹಂಗೆ ಇನ್ನೇನು ಒಬ್ಬಿಟ್ಟಿಗೆ ಇನ್ನೇನು ಬೇಳೆ ತಗೊಳ್ಬೇಕು, ಬೆಲ್ಲ ತಗೋಬೇಕು. 1 ಕೆಜಿ ಬೆಲ್ಲ ಹಾಕಪ್ಪ, ಏಲಕ್ಕಿ ಹಾಕು, ಒಂದ್ 100 ಗ್ರಾಮ್ ಏಲಕ್ಕಿ ಕೊಡು. ಹಂಗೆ ಇನ್ನೇನಪ್ಪ ಮರ್ತೆ ಬಿಟ್ಟಿದ್ದೀನಿ. ಹಂಗೆ ಬೋಂಡದಿಟ್ಟು ಹಾಕು, ಒಂದು ಹಪ್ಳದ ಪ್ಯಾಕೆಟ್ ಹಾಕು. ಅತ್ತೆ ಇನ್ನೇನತ್ತೆ, ನಾನು ಮರ್ತೋಗ್ಬಿಟ್ಟೆ ನಮ್ಮ. ಇನ್ನೇನು ಎಲ್ಲ ಹೇಳ್ದಲ್ಲ, ಇನ್ನೇನು ಟೀ ಸೊಪ್ಪು ಹಾಕು, ಚೆನ್ನಾಗಿರೋದು ಒಂದು 1/4 ಕೆಜಿ ಬರೋ ಅಂಥದ್ದು ಚೆನ್ನಾಗಿರೋ ಟೀ ಸೊಪ್ಪು ಹಾಕು, ಸಕ್ಕರೆ ಹಾಕು. ಇನ್ನೇನಮ್ಮ ಬೆಲ್ಲ ಹೇಳಿದ್ಯಲ್ಲ, ಇನ್ನೇನು ಬೋಂಡು ದಿಟ್ಟು ಹೇಳಿದ್ಯಾ. ಕಡಲೆ ಹಾಕಪ್ಪ, ಒಂದು ಹುರ್ಗಡ್ಲೆ ಬರುತ್ತಲ್ಲ, ಒಂದು ಅರ್ಧ ಕೆಜಿ ಕಡಲೆ ಹಾಕು. ಕಡಲೆ ಕಾಳು ಹಾಕು, ಕಡಲೆ ಕಾಳು ಇಲ್ಲ, ಕಡಲೆ ಕಾಳು ಹಾಕು. ಇನ್ನೇನಮ್ಮ, ಇನ್ನೇನು ಸಾಕೇನಮ್ಮ? ಇನ್ನೇನಮ್ಮ, ಅವಳು ನಿನ್ ಮಕ್ಕ ಕಚ್ಕಡ ಕ್ರೀಮ್ ಏನೋ ತಗೊಳ್ತೀಯಲ್ಲ, ಅದೊಂದ್ ತಗ.
ಸರಿ ಕಣಜ್ಜಿ, ಆಯ್ತು. ಇಷ್ಟೇ ಏನಜ್ಜಿ? ಅಜ್ಜಿ, ಒಂದು ಕೆಲಸ ಮಾಡ್ರಿ, ಇನ್ನು ಲೀಸ್ಟ್ ತಗೊಂಡಿದ್ದೀನಿ, ಎಲ್ಲ ಸಾಮಾನುಗಳೆಲ್ಲ ನಾನು ಹಾಕಿರ್ತೀನಿ. ಬೇಕಾದ್ರೆ ಅಕ್ಕಪಕ್ಕದಲ್ಲಿ ಏನಾದರೂ ಮೆಡಿಕಲ್ಲಿಗೋ ಏನಾರು ತರಕಾರಿ ಏನಾರು ತಗೊಂಬರಕ್ಕೆ ಏನಾರು ಹೋಗೋದಿದ್ರೆ ಹೋಗಿ ಬನ್ನಿ. ಅಷ್ಟರಲ್ಲಿ ಹಾಕ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಟಿರ್ತೀನಿ.
ಕಣ್ ಬರ್ರಮ್ಮ, ಇನ್ನೇನ್ ಹಾಕಿಟ್ಟಿರ್ತಾನೆ ಬರ್ರಿ. ಪಾಪ ಅವರೆಲ್ಲ ಮೋಸ ಗೀಸ ಏನ್ ಮಾಡಲ್ಲ ಬರ್ರಮ್ಮ, ನೀವೇನ್ ತಲೆ ಕೆಡಿಸ್ಕೊಬೇಡ್ರಿ. ನಾನು ಏನು ಇವತ್ತು ನಾನೆಯಿಂದ ಏನ್ ತಗಂತಿಲ್ಲ, ಅದೇ 5-6 ವರ್ಷದಿಂದಾನೇ ಇವ್ರ ಹತ್ರ ಸಾಮಾನುಗಳು ತಗಂತಿರೋದು. ಬರ್ರಿ, ಹೋಗಿ ಹಂಗೆ ಆ ಹುಡ್ಗಂಗೆ ಬೇಕ್ರಿಲಿ ಏನೇನೋ ತಗೊಂಬರ್ಬೇಕು, ಹಂಗೆ ಬಟ್ಟೆ ಎಲ್ಲ ತಗೊಂಬರ್ಬೇಕಿತ್ತು. ಬರ್ರಿ ಹೋಗಿ ತಗೊಂಬಂದ್ಬಿಡೋಣ ಅತ್ಲಾಗಿ.
ಯಾಕ, ಏನ್ ಕೊಡ್ಲಿ, ಏನ್ ಬೇಕಿತ್ತಕ್ಕ?
ಹಂಗೆ ಒಂದ್ 100 ಗ್ರಾಮು ಆಲೂಗೆಡ್ಡೆ ಚಿಪ್ಸ್ ಕೊಡಪ್ಪ, ನಮ್ಮ ಹುಡ್ಗಂಗೆ ಬಲು ಇಷ್ಟ ಅದು. ಹಂಗೆ ಹನಿ ಕೇಕ್ ಹಾಕು, ಒಂದೆರಡು ಹನಿ ಕೇಕ್ ಕೊಡು. ಇಷ್ಟು ಸಾಕಣಪ್ಪ ನಮ್ಗೆ, ಜಾಸ್ತಿ ಏನ್ ಬೇಡ. ಒಂದೆರಡು ಬಿಸ್ಕತ್ ಪಾಕೆಟ್ ಹಾಕು ಸಾಕು.
ಸರಿ ಕಣಕ್ಕ, ಆಯ್ತು, ಕೊಡ್ತೀನಿ. ಅಜ್ಜಿ, ನಿಮ್ಗೇನಾರು ಬೇಕಿತ್ತಾ?
ನಮಗೂ ಬೇಕಿತ್ತು ಕಣಪ್ಪ. ಒಂದ ಇನ್ನೇನು, ನಾವು 5 ಜನ ಇದೀವಿ, 5 ಮೊಟ್ಟೆ ಪಪ್ಸ್ ಹಾಕಪ್ಪ, 5 ಮೊಟ್ಟೆ ಪಪ್ಸ್ ಹಾಕು. ಪೂರಾ ಮೊಟ್ಟೆ ಬರ್ತಾವ ನೋಡು, ಅದಾಕು. ಅರ್ಧ ಮೊಟ್ಟೆ ಬೇಡ, ಪೂರಾ ಮೊಟ್ಟೆ ಹಾಕು ಮೊಟ್ಟೆ ಪಪ್ಸು. ಹಂಗೆ ಚಿಪ್ಸ್ ಹಾಕು, ಆಲೂಗೆಡ್ಡೆ ಚಿಪ್ಸ್ ಹಾಕು. ನಮ್ಮ ಹುಡ್ಗಂಗ್ ಬಲು ಇಷ್ಟ ಆಲೂಗೆಡ್ಡೆ ಚಿಪ್ಸ್ ಅಂದ್ರೆ. ಹನಿ ಕೇಕು ಹಾಕು, ಹನಿ ಕೇಕು ಹಾಕು. ಹಂಗೆ ಒಂದ್ 1/4 ಕೆಜಿ ಅದು ಚಕ್ಲಿ ಬರುತ್ತಲ್ಲ, ಅದು ಹಾಕಪ್ಪ.
ಹ್ಞೂ ಸರಿ ಕಣಜ್ಜಿ, ಆಯಿತು, ಎಲ್ಲ ಕೊಡ್ತೀನಿ ತಡ್ರಿ. ಇನ್ನೇನಜ್ಜಿ, ಇಷ್ಟೇನಾ, ಇನ್ನೇನಾರು ಬೇಕಿತ್ತಾ?
ಸಾಕು ಕೊಡಪ್ಪ, ದುಡ್ಡಿಲ್ಲ ಏನಿಲ್ಲ, ಎಲ್ಲ ಖಾಲಿ ಆಗೋಯ್ತು. ಅಯ್ಯ, ಎಷ್ಟ್ ದುಡ್ಡು ತಗೊಂಬಂದ್ರು ನನಗೆ ಇರಲ್ಲ ಕಣ ಇಲ್ಲಿ. ಕೊಡಪ್ಪ, ಸಾಕು, ಇಷ್ಟು ಸಾಕು ಮೊದ್ಲು.
ಏನಪ್ಪ, ಅಜ್ಜಿ ಹೇಳಿದ ಐಟಮ್ ಎಲ್ಲ ಬೇಗ ಬೇಗ ಪ್ಯಾಕ್ ಮಾಡ್ಕೊಡಪ್ಪ. ಇದು ತಗೊಳ್ಳಿ ಅಕ್ಕ, ನೀವು ಮೊದಲು ಹೇಳಿರಲ್ಲ, ಇದ್ದ ಐಟಮ್ ತಗೊಳ್ಳಿ ನಿಮ್ಮದು. 2 ಹನಿ ಕೇಕು, ಹಂಗೆ ಚಿಪ್ಸು 100 ಗ್ರಾಮು ತಗೊಳ್ಳಿ. ಏ ನಿಮ್ದು ಹಾಕ್ಕೊಡ್ತೀವಿ ತಡ್ರಿ, ಇನ್ನೂ ಪ್ಯಾಕ್ ಮಾಡ್ತಿದ್ದಾನೆ ಹುಡುಗ, ಹಾಕ್ಕೊಡ್ತೀನಿ. ಇಲ್ಲೇನಾದರೂ ತಿನ್ನೋದಕ್ಕೆ ಏನಾದ್ರು ಬೇಕಿತ್ತಾ ನಿಮಗೆ?
ಮಣಿ, ಸರೋಜಮ್ಮ, ನೇತ್ರಮ್ಮ, ಇಲ್ಲೇನಾದ್ರೂ ಕುಡಿತೀರೇನ್ರಮ್ಮ? ಏನಾದ್ರು ತಿನ್ನೋದ, ಏನಾದ್ರು ಜ್ಯೂಸ್ ಗೀಸ್ ಏನಾದ್ರು ಕುಡಿತೀರಾ? ಬಲು ಚೆನ್ನಾಗಿರುತ್ತೆ. ಬಿಸಿಲಲ್ಲಿ ಬೇರೆ ಒಂಥರ ಬಾಯಾರಿಕೆ ಆಗಂಗ ಆಗ್ತೈತೆ. ಜ್ಯೂಸ್ ಏನಾದ್ರು ಕುಡಿಯೋದೇನ್ರಮ್ಮ? ಅಜ್ಜಿ, ಏನು ಬೇಡ, ಜ್ಯೂಸು ಬೇಡ, ಏನು ಬೇಡ, ನಡಿ ಮನೆಗೆ ಹೋಗ್ಬಿಟ್ಟು ಮುದ್ದೆ ಊಟ ಮಾಡೋಣ ಹೊಟ್ಟೆ ತುಂಬಾ. ಬೇಕರಿ ಐಟಮ್ ಎಲ್ಲ ಜಾಸ್ತಿ ತಿನ್ಬಾರ್ದು. ನಮ್ಮ ಹುಡುಗ ಏನ ಆಟ ಮಾಡ್ತಾನಂತ ತಗೊಂತಿದೀನಿ ಅಷ್ಟೇ. ನಡ್ರಿ ಹೋಗೋಣ ನಡ್ರಿ. ಯಾ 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 ತಡಿಯ ಅಮ್ಮ, ನೀ ಒಂದ್ರಿಟು ಅದೇ ಯಾಕೆ ಹಿಂಗ ಆಡ್ತೀಯ? ಅಪ್ರೂಪಕ್ಕೆ ಒಂದ್ ದಿವಸ ತಿಪ್ಟೂರಿಗೆ ಬಂದ್ಬಿಟ್ಟು ನೀನ್ ಅದೇ ಯಾಕೆ ಹಿಂಗ ಆಡ್ತೀಯ? ಆಹಾ, ಸುಮ್ಕಿರು. ಹಂಗಲ್ ಕಣಜಿ, ನನಗೆ ಮನೇಲಿ ಇನ್ನೂ ಕ್ಯಾಮೆಗಳು ಬೇಕಾದಷ್ಟೈತೆ. ಬೇಗ ತಗೊಂಡ್ ಹೋಗ ನಡಿಯಜ್ಜಿ. ಇನ್ನು ಬಟ್ಟೆ ಅಂಗಡಿಗೆ ಹೋಗ್ಬೇಕು, ಆ ಹುಡುಗಂಗ್ ಬಟ್ಟೆ ತಗೋಬೇಕು, ನಾನು ಬಟ್ಟೆ ತಗೋಬೇಕು. ಅಯ್ಯ, ಟೈಮ್ ಆಗುತ್ ಕಣ್, ನಡಿ ಹೋಗೋಣ ಬೇಗ ಬೇಗ. ನಮ್ಮ ಯಪ್ಪ ಏನಿಲ್ಲ ಜಗಳ ಮಾಡುತ್ತೆ ಸುಮ್ಕೆ. ನಡಿ ಬೇಗ ಬೇಗ ಹೋಗೋಣ. ಇಲ್ಲೇ ಒಂದೊಂದ್ ಗಂಟೆ ಮಾಡ್ಕೊಂಡ್ ಕೂತ್ಕೊಂಡ್ರೆ ಆಗುತ್ತೇನಜ್ಜಿ?
ಏ ತಗೊಳಜ್ಜಿ, ನಿಮ್ಮ ಐಟಮು ರೆಡಿ ಆಯಿತು, ತಗೊಳ್ಳಿ. ಅಜ್ಜಿ, ಇಷ್ಟೇನಾ, ಇನ್ನೇನಾದ್ರು ಬೇಕಿತ್ತಾ ನಿಮಗೆ?
ಸಾಕಣ್ ಕೊಡಪ್ಪ, ನಮ್ಮ ಹುಡುಗಿ ಬೇರೆ ಅರ್ಜೆಂಟ್ ಮಾಡ್ತಿದ್ದಾಳೆ, ಮಂತ ಬೇರೆ ಹೋಗ್ಬೇಕು. ಇವಾಗ ತಗೊಂಡಿರೋದೇ ಸಾಕು, ಕೊಡು ಸಾಕು.
ಸರಿ ಕಣ್ ತಗೊಳಜ್ಜಿ. 3 ಐಟಮು ಇದೆ. ಹನಿ ಕೇಕು, ಮೊಟ್ಟೆ ಪಪ್ಸು 5 ಪೀಸು ಮೊಟ್ಟೆ ಪಪ್ಸು, 2 ಪೀಸು ಹನಿ ಕೇಕು, ಹಂಗೆ ಆಲೂಗೆಡ್ಡೆ ಚಿಪ್ಸು. ಸರಿ ಏನಜ್ಜಿ?